ನಮಸ್ಕಾರ ಸ್ನೇಹಿತರೆ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಸಮಾಜ ಕಲ್ಯಾಣ ಖಾತೆ ಸಚಿವ ಡಾಕ್ಟರ್ ಮಹದೇವಪ್ಪ ಇಬ್ಬರೂ ಕೂಡ ಸುಮಾರು ಒಂದು ತಾಸಿಗೂ ಹೆಚ್ಚು ಕಾಲ karnataka ರಾಜ್ಯ ರಾಜಕೀಯ ಕುರಿತಂತೆ ಸಮಾಲೋಚನೆಯನ್ನ ನಡೆಸುವುದರ ಮೂಲಕ ಇದೀಗ Congress ನಲ್ಲಿನ ಆಂತರಿಕ ವಿದ್ಯಮಾನಗಳಿಗೆ ಹೊಸ ತಿರುವು ಬಂದಿದೆ. ಈ ಸಭೆಯ ಬಳಿಕ ಡಾಕ್ಟರ್ ಮಹದೇವಪ್ಪ ಅವರು ದಲಿತ ಸಿಎಂ ಪರ ಬ್ಯಾಟಿಂಗ್, ಒಂದು ಭರ್ಜರಿ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ, ಒಂದು ಬಲವಾದ ವಾದವನ್ನ ಮುಂದಿಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ karnataka ರಾಜ್ಯ ರಾಜಕಾರಣ ಇದೀಗ ಸಿಡಿಯಲು ಸಜ್ಜಾಗಿದೆ ಅನ್ನುವ ಪರೋಕ್ಷ ಸುಳಿವನ್ನ ಅವರು ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಇಬ್ಬರೂ ನಾಯಕರು ಯಾಕೆ ಈ ಸಂದರ್ಭದಲ್ಲಿ ಮೀಟ್ ಮಾಡಿದ್ರು? ಅವರು ಪ್ಲಾನ್ ಬಿ ಪ್ಲಾನ್ ಬಿ ಅನ್ನ ಚರ್ಚೆ ಮಾಡಿದಾರ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಕೆಪಿಸಿಸಿ ಅಧ್ಯಕ್ಷರಾದ DK Shivakumar ಪದೇ ಪದೇ ಶಾಸಕರಿಗೆ, ಇನ್ನಿತರ ನಾಯಕರಿಗೆ ನಾಯಕತ್ವ ಬದಲಾವಣೆಯ ವಿಚಾರದಲ್ಲಿ ಮಾತಾಡಬೇಡಿ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. A I C C general secretary Surjewala warning ಕೊಡ್ತಿದ್ದಾರೆ, ವೇಣುಗೋಪಾಲ್ ವಾರ್ನಿಂಗ್ ಕೊಡ್ತಿದ್ದಾರೆ. ಒಂದೆಡೆ ಬಿಹಾರ್ ಎಲೆಕ್ಷನ್ಸ್ ನಡೀತಾ ಇದೆ, ಇಲ್ಲ ಆಗಬಹುದಾದಂತಹ ಡೆವಲಪ್ಮೆಂಟ್ ಅಲ್ಲಿ ಪರಿಣಾಮ ಬೀರುತ್ತೆ, ನೀವು ಮಾತಾಡಬೇಡಿ ಎನ್ನುವಂತಹ ವಾರ್ನಿಂಗ್ ಕೊಡ್ಲಾಗ್ತಿದೆ. ಆದರೂ ಯಾವುದೂ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಮಾತಾಡೋರು ಮಾತಾಡ್ತಿದ್ದಾರೆ, ಚರ್ಚೆ ಮಾಡೋರು ಚರ್ಚೆ ಮಾಡ್ತಿದ್ದಾರೆ, ಮೀಟಿಂಗ್ ಮಾಡೋರು ಮೀಟಿಂಗ್ ಮಾಡ್ತಿದ್ದಾರೆ. ಇವತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಮಾಜ ಕಲ್ಯಾಣ ಖಾತೆ ಸಚಿವ ಡಾಕ್ಟರ್ ಮಹದೇವಪ್ಪ ಇಬ್ಬರು ಪ್ರಭಾವಿ ಸಚಿವರು, Congress ನ ಹಿರಿಯ ನಾಯಕರು. ಅವರಿಬ್ಬರ ಭೇಟಿ ಇದೀಗ karnataka ರಾಜ್ಯ ರಾಜಕಾರಣಕ್ಕೆ ಹೊಸ ತಿರುವನ್ನ ತಂದುಕೊಡುತ್ತಾ ಎನ್ನುವಂತಹ ಒಂದು ಮುಖ್ಯ ಪ್ರಶ್ನೆಯಿಂದ ಹುಟ್ಟಾಕಿದೆ. ಏನು ಹೊಸ ತಿರುವು, ಯಾಕಾಗಿ ಈ ಮೀಟಿಂಗ್? ಇದು ಅತ್ಯಂತ ಮುಖ್ಯ. ನಿನ್ನೆ ಸಿಎಂ ಅವರು ನಾಯಕತ್ವ ಬದಲಾವಣೆ ಕುರಿತು ಆಡಿದ ಮಾತಿದೆಯಲ್ಲ, ಅದು ಸಾಕಷ್ಟು ಸೋಜಿಗ ಮತ್ತು ಚರ್ಚೆಗೆ ಕಾರಣ ಆಯಿತು. ಐದು ವರ್ಷ ಯಾರು ಸಿ ಎಂ, ನಾನೇ ಸಿ ಎಂ ಅಂತ ಈ ತರ ಅವ್ರದೇ ಆದ ಶೈಲಿನಲ್ಲಿ ಹೇಳ್ತಿದ್ದಂಥ ಸಿ ಎಂ ಹೈಕಮಾಂಡ್ ಬಯಸಿದರೆ ಎನ್ನುವ ಒಂದು ಕೋಟನ್ನ, ರೈಡರ್ ಅನ್ನ ನಿನ್ನೆ ಅವ್ರು ಹೇಳಿರೋದು. ಸಿ ಎಂ ಯಾಕಾಗಿ ಈ ಮಾತನ್ನ ಹೇಳಿದ್ರು ಎನ್ನುವ ಪ್ರಶ್ನೆಗೆ ಇದು ಕಾರಣ ಆಗಿದೆ. ಹೀಗಾಗಿ ಇದರ ಬೆನ್ನಲ್ಲೇ ಇವತ್ತು ಇಬ್ಬರು ದಲಿತ ಸಮುದಾಯಕ್ಕೆ ಸೇರಿದ ಪ್ರಭಾವಿ ಸಚಿವರು ಚರ್ಚೆ ಮಾಡಿದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಯಿತು. ಪ್ಲಾನ್ ಬಿಗೆ ರಂಗ ಸಜ್ಜಾಗ್ತಿದೆಯಾ ಎನ್ನುವಂತಹ ಪ್ರಶ್ನೆ ಬಂದಿದೆ. ಏನ್ ಪ್ಲಾನ್ ಬಿ? ಒಂದು ವೇಳೆ ನಾಯಕತ್ವ ಬದಲಾವಣೆ ಆದರೆ ದಲಿತ ಸಮುದಾಯಕ್ಕೆ ಮುಖ್ಯಮಂತ್ರಿ ಹುದ್ದೆಯನ್ನ ಕೊಡಬೇಕು. karnataka ದಲ್ಲಿ ಇದೇ ಪ್ರಥಮ ಬಾರಿಗೆ ಒಬ್ಬ ಮುಖ್ಯಮಂತ್ರಿಯನ್ನ ಈ ಸಮುದಾಯದಿಂದ ಬಂದಂತಹ ನಾಯಕರಿಗೆ ಮಾಡಬೇಕು ಎನ್ನುವ ಕೂಗಿಗೆ ಅಲ್ಲಿ ಚಾಲನೆಯನ್ನ ಕೊಡುವುದರ ಮೂಲಕ DK Shivakumar ಅವರಿಗೆ ಇನ್ನೊಂದು ಅಡ್ಡಿಯನ್ನ ಸೃಷ್ಟಿ ಮಾಡುವ, ಅಂದ್ರೆ ದಲಿತರ ಪರ ಕೂಗನ್ನ ಎಬ್ಬಿಸುವ ಮೂಲಕ DK Shivakumar ಅವರನ್ನ ಸುಮ್ಮನೆ ಮಾಡುವಂತಹ ತಂತ್ರ ಇರಬಹುದು ಎನ್ನುವ ಲೆಕ್ಕಾಚಾರಕ್ಕೂ ಕೂಡ ಇದು ಕಾರಣ ಆಗಿದೆ. ಇದು ಡಾಕ್ಟರ್ ಮಹದೇವಪ್ಪ ಅವರು ಈ ಸಭೆಯ ಬಳಿಕ ಮಾತಾಡಿದ ರೀತಿ ನೋಡಿದ್ರೆ ಇದಕ್ಕೆ ಇಂಬು ಕೊಡೋ ತರ ಇದ್ದು, ಅವರು ದಲಿತ ಮುಖ್ಯಮಂತ್ರಿಯ ಪರ ಬ್ಯಾಟಿಂಗ್ ಮಾಡಿದ್ರು. ಅಂದ್ರೆ ಈಗ Congress ಪಕ್ಷ ಬೇರೆ ಎಲ್ಲೂ ದಲಿತ ಮುಖ್ಯಮಂತ್ರಿ ಮಾಡಿಲ್ಲ ಅಂತಲ್ಲ, ಬೇರೆ ಕಡೆ ದಲಿತ ಸಮುದಾಯಕ್ಕೆ ಸೇರಿದ ನಾಯಕರನ್ನ ಮುಖ್ಯಮಂತ್ರಿಯನ್ನ ಮಾಡಿದೆ. ಅದಕ್ಕೆ ಉದಾಹರಣೆಯನ್ನು ಕೂಡ ಮಹದೇವಪ್ಪ ಅವರು ಕೊಟ್ಟಿದ್ದಾರೆ. ಇನ್ನು karnataka ದ ವಿಚಾರ ಬಂದಾಗ ಯಾರೇ ಆಗಿರಲಿ ಈ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ನಾಯಕರು ಮುಖ್ಯಮಂತ್ರಿ ಆದ್ರೆ ನಮಗೂ ಸಂತೋಷ ಎನ್ನುವ ಮಾತನ್ನು ಅವ್ರು ಹೇಳಿದ್ದಾರೆ. ಈಗ ಅವರ ಒಂದು ಪ್ರತಿಕ್ರಿಯೆ ನೋಡೋಣ ಬನ್ನಿ.
ಸಂವಿಧಾನದಲ್ಲಿ ದಲಿತ ಬಲಿತ ಅಂತ ಸಿಎಂ ಸ್ಥಾನಕ್ಕೆ ಅವರ ಸ್ಕೋಪ್ ಇಲ್ಲ, ಅವಕಾಶ ಇಲ್ಲ. ಯಾರ್ಯಾರು ಸಮರ್ಥರಿದ್ದಾರೆ, ಬಹಳಷ್ಟು ಜನ ಸಮರ್ಥರಿದ್ದಾರೆ Congress ಪಾರ್ಟಿನಲ್ಲಿ. ಯಾರ್ಯಾರು ಸಮರ್ಥರಿದ್ದಾರೆ, ಅವರ ಆಡಳಿತದ ಅನುಭವ ಇದೆ, ಏನ್ ಮಾಡ್ಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಸಮುದಾಯ ಸಹಾಯ ಸಹಜವಾಗಿ ಥಿಂಕ್ ಮಾಡ್ತಾರೆ. ಎಲ್ಲರೂ ಆದ್ರು ನಾವೆಲ್ಲ Congress ಬೆಂಬಲಿಗರು, ಈ ಸಮುದಾಯಕ್ಕೂ ಒಂದು ಅವಕಾಶ ಸಿಗಬೇಕು ಅಂತ ಹೇಳ್ತಾ ಇದ್ದೀನಿ, ತಪ್ಪೇನಿಲ್ಲ. ಹಾಗಂತೇಳಿ Congress ದಲಿತರಿಗೆ ಅವಕಾಶ ಕೊಟ್ಟೆ ಬೇರೆ ಬೇರೆ ಮಾತಾಡ್ತಾರಲ್ಲ. ಈಗ ಬಿಹಾರದಲ್ಲಿ ಶ್ಯಾಮ್ ಸುಂದರ್ ದಾಸ್ ಆಗಿದ್ರು, ಜಗನ್ನಾಥ್ ಪಾಡಿಯ ಒರಿಸ್ಸಾದಲ್ಲಾಗಿದ್ರು, ನಮ್ಮ ಸುಶೀಲ್ ಸಿಂಧೆ ಮಹಾರಾಷ್ಟ್ರದಾಗಿದ್ರು, ಮತ್ತು ನಮ್ಮ ಇಲ್ಲಿ ಆಂಧ್ರದಲ್ಲಿ ಸಂಜೀವನವರಾಗಿದ್ರು. ಬಹಳಷ್ಟು ಜನಕ್ಕೆ Congress ಪಾರ್ಟಿ ಮುಖ್ಯಮಂತ್ರಿ ಮಾಡಿದೆ. ಸಮಯ ಸನ್ನಿವೇಶಗಳು ನೋಡಿಕೊಂಡು Congress ಆ ದೃಷ್ಟಿಕೋನ ಇಟ್ಕೊಂಡಿದೆ. Rahul Gandhi ಅವರು is committed leader Congress ಪಾರ್ಟಿನಲ್ಲಿ, ಖರ್ಗೆ ಅವರ ಅನುಭವ ಎಲ್ಲ ಇದ್ದಾವೆ. ಆ ತರ ಸನ್ನಿವೇಶ ಬಂದಾಗ ಹೈಕಮಾಂಡ್ will think.
ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದು ಕೂಡ ಅದೇನೆ. ಏನಂತಂದ್ರೆ ಹೈಕಮಾಂಡು ಈ ತರ ಎಲ್ಲ ಪ್ರತಿದಿನ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದ್ರೆ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ. ಹೀಗಾಗಿ ನಾಯಕತ್ವ ಬದಲಾವಣೆಯ ವಿಚಾರ ಇಲ್ಲಿವರೆಗೂ ನಮಗಂತೂ ಗೊತ್ತಿಲ್ಲ. ಬದಲಾವಣೆ ಅಂತಹ ವಿಚಾರಗಳಾದ್ರೆ ಮುಂದೆ ನೋಡೋಣ, ತಮಗೆ ಈ ಹಿಂದೆ ಅನ್ಯಾಯ ಆಗಿದೆ ಸರಿ ನೋಡೋಣ, ಹೈಕಮಾಂಡ್ ನೋಡುತ್ತೆ, ಈ ತರ ಎಲ್ಲೋ ಒಂದ್ ಕಡೆ ಪಕ್ಷಕ್ಕೆ ಧಕ್ಕೆ ಆಗ್ತಿದೆ ಅನ್ನುವಂತಹ ಮಾತನ್ನು ಕೂಡ ಅವರು ಹೇಳಿದ್ರು. ಈಗ ಅವರ ಪ್ರತಿಕ್ರಿಯೆಯನ್ನ ನೋಡೋಣ.
Congress ಆದ್ರೆ ಅವ್ರಿಗೆ ಸಿ ಎಂ ಸ್ಥಾನ ಸಿಗ್ತಕ್ಕಂಥ ಅವಕಾಶ ಸಿಗಲೇ ಇದೆ.
ಸಿಎಂನ ನಿಮ್ಮನ್ನ ಮಾಡಬೇಕಿತ್ತು, ಆದರೆ ನಿಮ್ಮ ಮುಖ ತೋರಿಸೋರು, ಓಟು ತೋರಿಸ್ಕೊಂಡ್ರು, ನಿಮ್ಮನ್ನ ಕೈ ಬಿಟ್ಟರು, ನಿಮಗೂ ಕೂಡ ಅಧಿಕಾರ ಕೊಡಲಿಲ್ಲ. ತಪ್ಪು ಮಾಡಿದೆ Congress ಅವ್ರ ಕಾಲದಿಂದಾನೇ ಅವ್ರಿಗೆ ಅನ್ಯಾಯ ಮಾಡ್ಕೊಂಡ್ ಬಂದಿದೆ ಅಂತ.
ನಾನು ಪ್ರತಿಕ್ರಿಯೆ ಮಾಡೋದಿಲ್ಲ ಅದಕ್ಕೆ. ಅಂದರೆ ಅವರವರ ಅಭಿಪ್ರಾಯಗಳು ಅವ್ರು ಹೇಳ್ತಾ ಇರ್ತಾರೆ, ಅದಕ್ಕೆ ನಾವು ಪ್ರತಿಕ್ರಿಯೆ ಮಾಡೋದ್ರಲ್ಲಿ ಅರ್ಥವಿಲ್ಲ.
ಅಂದ್ರೆ ದಲಿತರ ಅಂದ್ರೆ ಅಹಿಂದ ಅಂತ ಹೇಳ್ತಿರುವಂಥ ಪಕ್ಷ ಪರಮೇಶ್ವರ್ ಅವ್ರ ವಿಚಾರದಲ್ಲಿ ಮೋಸ ಮಾಡ್ತು, ಆದ್ರೂ ಕೂಡ ತಾಳ್ಮೆಯಿಂದ ಇದ್ದಾರೆ ಅನ್ನೋ ಧಾಟಿಯಲ್ಲಿ.
ನೋಡಿ, ನಮ್ಮ ಪಕ್ಷದಲ್ಲಿ ಪದೇ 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 ನಾನು ಹೇಳಿದ್ದೇನೆ, ಯಾವುದೇ ತೀರ್ಮಾನ ಹೈಕಮಾಂಡ್ನವರು ಮಾಡ್ತಾರೆ ಅಂತ. ಈಗ ಅಷ್ಟು ಹೇಳಿದ ಮೇಲೆ ಮತ್ತೆ ನಾವೆಲ್ಲರೂ ಕೂಡ ಒಂದೊಂದು ಹೇಳಿಕೆ ಕೊಡೋದಕ್ಕೆ ಹೋದರೆ ಅರ್ಥ ಆಗೋದಿಲ್ಲ. ಇದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ, ಎಲ್ಲಿಗೆ ಮುಟ್ಟುತ್ತೆ ಗೊತ್ತಾಗಲ್ಲ. ನಮ್ಮ ಪಕ್ಷದ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಕೂಡ ನಿನ್ನೆ ದಿವಸ ಕ್ಲಾರಿಫೈ ಮಾಡಿದ್ದಾರೆ. ನಾನು ಕೂಡ ನಿನ್ನೆನೂ ನಾನು ಮತ್ತೆ ಎರಡನೇ ಸಾರಿ ಮೂರನೇ ಸಾರಿ ಕೂಡ ಹೇಳಿದ್ದೇನೆ, ಹೈಕಮಾಂಡ್ನಲ್ಲಿ ಏನು ತೀರ್ಮಾನ ಆಗುತ್ತೆ ಅದೇ ಅಂತಿಮ, ಅದನ್ನು ನಾವೆಲ್ಲರೂ ಕೂಡ ಒಪ್ಕೊಳ್ತೀವಿ.
ನಾನು ಸಿ ಎಂ ಅವ್ರು
ಸಿ ಎಂ
ಈಗ
ಮಾತಾಡೋಂಥ ಟೈಮ್
ಸಾಫ್ಟ್ ಸಾಫ್ಟ್ ಆಗಿದ್ದಾರೆ
ಈಗ ಆ ಪ್ರಶ್ನೆ ನಾ ನಾನು ಅಂದ್ಕೊಂಡಿರೋದು ಆ ಪ್ರಶ್ನೆ ಯಾವುದು ಕೂಡ ಉದ್ಭವ ಆಗಿಲ್ಲ.
ಸಿ ಎಂ ಅವರು ಮುನ್
ಸುಮ್ಮನೆ ನಾವುಗಳು ಎಲ್ಲ ಹೇಳಿಕೆಗಳು ಕೊಟ್ಟು ಕೊಟ್ಕೊಂಡು ಹೋಗ್ತಾ ಇದ್ದರೆ ಆಡಳಿತದ ಮೇಲೆ ಇದು ಪರಿಣಾಮ ಆಗುತ್ತೆ ಅನ್ನೋದನ್ನು ಹೇಳಿದ್ದೇನೆ. ಹಾಗಾಗಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅಂಥದ್ದು ಯಾವುದೂ ಪ್ರಶ್ನೆ ನನಗೆ ಗೊತ್ತಿದ್ದ ಹಾಗೆ ಇಲ್ಲ.
ಬಟ್ ಸಿ ಸಿ ಎಂ ಅವರು ಕೊಟ್ಟಂತ ಹೇಳಿಕೆ ಅಂದರೆ, ಕಳೆದ ಬಾರಿ ದೆಹಲಿಯಲ್ಲಿ ಕೊಟ್ಟಂತ ಹೇಳಿಕೆ, ನಿನ್ನೆ ಮಂಗಳೂರಿನಲ್ಲಿ ಕೊಟ್ಟಂತ ಹೇಳಿಕೆ ಸಾಕಷ್ಟು ವ್ಯತ್ಯಾಸ ಕಾಣ್ತಾ ಇದೆ.
ಸರ್ ನಿನ್ನೆ ರಾಜಣ್ಣರವರು
ಹಾಗಾಗಿ ಸಾಕಷ್ಟು ಆ, ಪ್ರಶ್ನೆಗಳು ಕೂಡ ಹಾಗೇನೆ ಚರ್ಚೆಗಳು ಕೂಡ
ಚರ್ಚೆಗಳ.
ಅದು ನಿಮಗೆ ವ್ಯತ್ಯಾಸ ಕಾಣ್ಬೋದು, ನಮಗೇನು ವ್ಯತ್ಯಾಸ ಕಾಣೋದಿಲ್ಲ.
ಆಗ್ತಾ ಇರ್ತದೆ.
ನಿನ್ನೆ
ಸರಿ, ಐದು ವರ್ಷ ನಾನೇ.
ಸಾಫ್ಟ್ ಆಗಿದ್ದಾರೆ ಸಿ ಎಂ ಸಿ ಎಂ ಸ್ವಲ್ಪ ಮೆದುವಾಗಿದ್ದಾರೆ ಅನ್ನುವಂಥ ಚರ್ಚೆಗಳು
ಹಾಂ, ಅದು ಯಾರು ರೇಟಿಂಗ್ ಮಾಡಿದವರು?
ಚರ್ಚೆ.
ಎಲ್ಲ ಸಾಫ್ಟು ಹಾರ್ಡು ಅದೆಲ್ಲ ಗೊತ್ತಿಲ್ಲಪ್ಪ ನನಗೆ.
ಸರ್ ನಿನ್ನೆ ರಾಜಣ್ಣರವರು ಸರ್ ಸರ್ ಅಲ್ಲ ಅಲ್ಲ ಸರ್ ರಾಜಣ್ಣರವರು ನಿನ್ನೆ ಇನ್ನೊಂದು ಮಾತು ಹೇಳಿದ್ದಾರೆ, ಒಂದು ವೇಳೆ ಡಿ ಸಿ ಎಂ ಶಿವಕುಮಾರ್ ಅವ್ರನ್ನ ಏನಾದರೂ ಸಿ ಎಂ ಮಾಡಿದ್ರೆ ರಾಜ್ಯದಲ್ಲಿರೋ Congress ಆಫೀಸ್ಗಳನ್ನ ಮುಚ್ಚಬೇಕಾಗುತ್ತೆ ಅಂತ ಸರ್.
ಬಿಡಿ, ಅದು ಬಿಡಿ, ಬೇರೆ ಏನಾರು ಇದ್ದರೆ ಹೇಳಿ. ಹಾಂ, ಬೇರೆ ಏನಾದರೂ ಇದ್ದರೆ ಕೇಳಿ.
ಸರ್ ಸಿದ್ದರಾಮಯ್ಯನವ್ರು ಹೇಳ್ತಾರೆ ಮುಂದಿನ ಎಲೆಕ್ಷನ್ಗೂ ಕೂಡ ನಿಂತ್ಕೊಬೇಕು ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ, ಅವಾಗ ಪಾರ್ಟಿಗೆ ಅನುಕೂಲ ಆಗುತ್ತೆ ಅಂತ.
ಸರ್ ಇಪ್ಪತ್ತೆಂಟಕ್ಕೂ ಕೂಡ
ಅದು ಅವ್ರ ವೈಯಕ್ತಿಕವಾದಂಥ ತೀರ್ಮಾನ. ಅದ್ರ ಬಗ್ಗೆ ನಾವು ನಾವು ನಿಂತ್ಕೊಳ್ಳಿ ನಿಂತ್ಕೋಬೇಡಿ ಅಂತ ನಾವೇ ಹೇಳೋಕ್ಕಾಗೋದಿಲ್ಲ. ಅದು ಅವರ ವೈಯಕ್ತಿಕವಾದಂಥ ತೀರ್ಮಾನ. ನೆನ್ನೆ ಕೂಡ ಅವರು ಹೇಳಿದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ ನಮ್ಮ ಮುಖಂಡರುಗಳು, ಅದನ್ನು ನಾನು ಮುಂದೆ ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್ ಇಪ್ಪತ್ತನೇ.
ಇಬ್ಬರು ದಲಿತ ಸಮುದಾಯಕ್ಕೆ ಸೇರಿದ ಪ್ರಭಾವಿ Congress ನಾಯಕರ ಪ್ರತಿಕ್ರಿಯೆಯನ್ನ ನೋಡಿದ್ವಿ. ಈಗ ಈ ಸಭೆಯಲ್ಲಿ ಅಹಿಂದ ವಿಶೇಷವಾಗಿ ದಲಿತ ಸಮುದಾಯದ ಬೃಹತ್ ಶಕ್ತಿ ಪ್ರದರ್ಶನಕ್ಕೆ ಒಂದು ರೀತಿಯಲ್ಲಿ ಸ್ಟ್ರಾಟಜಿಯನ್ನ, ತಂತ್ರವನ್ನ ಈ ಸಭೆಯಲ್ಲಿ ಚರ್ಚೆ ನಡೆಸಲಾಯಿತು ಅನ್ನುವಂತಹ ಒಂದು ಮಾಹಿತಿ ನಮಗೆ ಲಭ್ಯ ಆಗ್ತಿದೆ. ಈ ಒಂದು ಬೃಹತ್ ಸಮಾವೇಶವನ್ನ ನಡೆಸುವುದರ ಮೂಲಕ karnataka ದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ದಲಿತ ಮುಖ್ಯಮಂತ್ರಿಯನ್ನ ಮಾಡಬೇಕು ಎನ್ನುವಂತಹ ದೊಡ್ಡ ಆಂದೋಲನವನ್ನ ಯಾಕೆ ಎಬ್ಬಿಸಬಾರ್ದು ಅನ್ನುವಂತಹ ಚರ್ಚೆ ನಡೆದಿದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಸಿ ಎಂ ಚೇಂಜ್ ಇಲ್ಲ ಅಂತಾರೆ, ಒಂದ್ ವೇಳೆ ಚೇಂಜ್ ಆದ್ರೆ ನಾವು ನಾವಾಗಬೇಕು ಅಥವಾ ನಮ್ಮ ಸಮುದಾಯದವರು ಆಗ್ಬೇಕು ಎನ್ನುವಂತಹ ಕೂಗಿಗೆ ಚಾಲನೆ ಸಿಗ್ತಿರೋದು ನೋಡಿದ್ರೆ ಒಂದು ದೊಡ್ಡ ವಿದ್ಯಮಾನಕ್ಕೆ, ನವೆಂಬರ್ ಕ್ರಾಂತಿಗೆ ಅಖಾಡ ಸಜ್ಜಾಗಿದೆ ಅಂತಲೇ ನಾವು ಹೇಳಬೇಕಾಗುತ್ತೆ. ಈ ನಾಯಕರ ವರ್ತನೆಗಳು, ಡೆವಲಪ್ಮೆಂಟ್ಸು ಎಲ್ಲವೂ ಕೂಡ ಇಂಥದ್ದೊಂದು ಡೆವಲಪ್ಮೆಂಟಿಗೆ ಇಂಥದ್ದೊಂದು ಒಂದು ವಿದ್ಯಮಾನದ ಸುಳಿವನ್ನ ಕೊಡ್ತಿರೋದು ನಮಗೆ ಗೊತ್ತಾಗುತ್ತೆ. ಒಂದ್ ಕಡೆ DK Shivakumar, ಮತ್ತೊಂದು ಕಡೆ ಮುಖ್ಯಮಂತ್ರಿ. ಒಂದು ಪ್ಲಾನ್ ಎ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿಯೋದು, ಪ್ಲಾನ್ ಬಿ ಮುಖ್ಯಮಂತ್ರಿ ಅವರಾಗದೆ ಹೋದರೆ ಒಂದು ದಲಿತ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿಯನ್ನ ಪ್ರೊಜೆಕ್ಟ್ ಮಾಡುವುದು ಒಂದು ಗುಂಪಿನ ಒಂದು ಸ್ಟ್ರಾಟಜಿ ಆದರೆ, ಮತ್ತೊಂದು ಕಡೆ DK Shivakumar ಅವರು ಕಾದು ನೋಡ್ತಿದ್ದಾರೆ, ಹೈಕಮಾಂಡ್ನತ್ತ ಮುಖ ಮಾಡಿದ್ದಾರೆ. ಹೈಕಮಾಂಡ್ ತಮ್ಮ ಪರವಾಗಿ ತೀರ್ಮಾನ ಕೈಗೊಂಡು ಸಿದ್ದರಾಮಯ್ಯನವರಿಗೆ ಮನವೊಲಿಕೆ ಮಾಡುತ್ತಾ ಎನ್ನುವ ಒಂದು ನಿರೀಕ್ಷೆಯ ಜೊತೆ ಅವರು ಬಲವಂತದಿಂದ ಯಾವುದೇ ಅಧಿಕಾರವನ್ನ ಕಿತ್ಕೊಳ್ಳೋದಕ್ಕಂತೂ, ಸಿದ್ದರಾಮಯ್ಯನವ್ರ ಜೊತೆ ಸಂಘರ್ಷಕ್ಕೆ ಇಳಿಯೋದಕ್ಕಂತೂ ಅವ್ರು ರೆಡಿ ಇಲ್ಲ. ಇಂಥದ್ದೊಂದು ಜಟಿಲ ಪರಿಸ್ಥಿತಿಯಲ್ಲಿ Congress ಸದ್ಯಕ್ಕಿದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.